ಮನಿ ಅಫರ್ಮೇಷನ್ ಡೇ ತ್ರೀ ಈ ಅಫರ್ಮೇಷನ್ಸ್ನ ತುಂಬಾ ಕಾನ್ಫಿಡೆನ್ಸಿಂದ ಎನರ್ಜಿಯಿಂದ ಲಾಡ್ ಆಫ್ ಕನ್ವಿಕ್ಷನ್ ಮನಸ್ಸಿನಿಂದ ಡೀಪ್ ಆಗಿ ಹೇಳ್ತಾ ಹೋಗಿ ಚಾಂಟ್ ಮಾಡ್ತಾ ಹೋಗಿ ಫೀಲ್ ಮಾಡ್ತಾ ಹೋಗಿ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಆಮ್ ಅ ಮನಿ ಮ್ಯಾಗ್ನೆಟ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು me. ಐ am a ಮನಿ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ಕಾಂತ Unexpected ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಎಮ್ ಅ ಮನಿ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಎಮ್ ಅ ಮನಿ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಎಸ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಎಂ ಅ ಮನಿ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ ಕಾಂತ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಎಸ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಎಮ್ ಅ ಮನಿ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಕಾಂತ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಮನಿ ಮ್ಯಾಗ್ನೆಟ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐಎನೆಟ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಐಎಮ್ ಮನಿ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಅ ಮನಿ ಮ್ಯಾಗ್ನೆಟ್ ಎಸ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಐ ಎಮ್ ಅ ಮನಿ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಮ್ಯಾಗ್ನೆಟ್ ಅನ್ಎಕ್ಸ್ಪೆಕ್ಟೆಡ್ ಮನಿ ಈಸ್ ಕಮಿಂಗ್ ಟು ಮೀ ಮ್ಯಾಗ್ನೆಟ್ ನನಗೆ ಅನಿರೀಕ್ಷಿತವಾಗಿ ಹಣ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಹಾಗೆ ಕಣ್ಮುಚ್ಕೊಂಡು ಫೀಲ್ ಮಾಡಿ ಇಮ್ಯಾಜಿನ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ದುಡ್ಡನ್ನು ಸ್ವೀಕರಿಸ್ತಾ ಇದ್ದೀರಾ ರಿಸೀವ್ ಮಾಡ್ತಾ ಇದ್ದೀರಾ ನೀವು ಅಂದ್ಕೊಳ್ಳದೇ ಇರೋ ರೀತಿ ನಿಮಗೆ ದುಡ್ಡು ಸಿಗ್ತಾ ಇದೆ ನಿಮ್ದಾಗ್ತಾ ಇದೆ ಫೀಲ್ ದ ಮನ್ ಮನಿ ಎನರ್ಜಿ ಎಕ್ಸ್ಪೀರಿಯನ್ಸ್ ಮಾಡಿ ಮನಿ ಎನರ್ಜಿನ ಎಸ್ ಥ್ಯಾಂಕ್ ಯು